ಕರ್ನಾಟಕ ಗೃಹ ಮಂಡಳಿಯ ಆಯುಕ್ತರ ಭೇಟಿಯ ಸಂದರ್ಭದಲ್ಲಿ ಆಶ್ರಯ ಸಮಿತಿ ಸದಸ್ಯರ ಕಡೆಗಣನೆಗೆ ದಾಂಡೇಲಿಯಲ್ಲಿ ಆಶ್ರಯ ಸಮಿತಿಯ ಸದಸ್ಯರಾದ ಪ್ರಭುದಾಸ್ ಆಕ್ಷೇಪ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿ G+2 ಆಶ್ರಯ ಮನೆಗಳ ನಿರ್ಮಾಣ ಕಾಮಗಾರಿಯ ಪರಿಶೀಲನೆಗೆ ಕರ್ನಾಟಕ ಗೃಹ ಮಂಡಳಿಯ ಆಯುಕ್ತರಾದ ಕವಿತಾ ಮನ್ನಿಕೇರಿಯವರು ಡಿಸೆಂಬರ್ 11ರಂದು ಬಂದಿರುವಂತಹ ಸಂದರ್ಭದಲ್ಲಿ ಆಶ್ರಯ ಸಮಿತಿಯ ಸದಸ್ಯರಿಗೆ ಯಾವುದೇ ಮಾಹಿತಿಯನ್ನು ನೀಡದೆ ಕಡೆಗಣಿಸಿರುವುದಕ್ಕೆ ಆಶ್ರಯ ಸಮಿತಿಯ ಸದಸ್ಯರಾದ ಪ್ರಭುದಾಸ್ ಎನಿಬೇರ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಇಂದು ಗುರುವಾರ ಸಂಜೆ 6 ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿ, ಆಶ್ರಯ ಸಮಿತಿಯ ಸದಸ್ಯರನ್ನು ಇಂತಹ ಸಂದರ್ಭದಲ್ಲಿ ಕಡೆಗಣಿಸಿರುವುದು ಸರಿಯಾದ ಕ್ರಮವಲ್ಲ ಎಂದು ನಗರಾಡಳಿತದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ದಿನಾಂಕ 11-12-2024ರಂದು ನಿನ್ನೆ ದಿನ ಕರ್ನಾಟಕ ಗೃಹ ಮಂಡಳಿ ಆಯುಕ್ತರಾದಂಥ ಶ್ರೀಮತಿ ಕವಿತಾ ಮೇಡಮ್ ಅವರು ಬೆಂಗಳೂರಿನಿಂದ ದಾಂಡೇಲಿಯಲ್ಲಿ ಆಶ್ರಯ ಯೋಜನೆಯಲ್ಲಿ ನಡೆಯುತ್ತಿರುವ G+2 ಮನೆಗಳ G+2 1100 ಮನೆಗಳ ಕಾಮಗಾರಿಯ ಪರಿಶೀಲನೆಗಾಗಿ ಇಲ್ಲಿ ದಾಂಡೇಲಿಗೆ ಆಗಮಿಸಿರುತ್ತಾರೆ. ಆದರೆ ನಗರಾಡಳಿತದವರು ನಾವು ಆಶ್ರಯ ಸಮಿತಿಯ ಯಾರ ಗಮನಕ್ಕೂ ತಾರದೆ ಅವರನ್ನು ಇಲ್ಲೇ ಕಾಮಗಾರಿ ಪರಿಶೀಲನೆ ಮಾಡಿಸಿಕೊಂಡು ಹೋಗಿರುತ್ತಾರೆ. ನಮ್ಗೆ ಒಂದು ದುಃಖ ಏನಂತ ಹೇಳಿದರೆ, ಇಡೀ ನಗರದ ಜನರೆಲ್ಲರಿಗೂ ಗೊತ್ತಿದೆ, ಅಲ್ಲಿ ಆಯುಕ್ತರು ಗೃಹ ಮಂಡಳಿ ನಿರ್ಮಾಣದ ಮನೆಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿದರೆ, ಆದರೆ ಇಲ್ಲಿನ ನಗರಾಡಳಿತದವರು ನಮ್ಮ ಗಮನಕ್ಕೆ ತಾರದೇ ಇರುವುದಕ್ಕೆ ನಮಗೆ ತೀವ್ರವಾಗಿ ನೋವಾಗಿದೆ. ಹಾಗೆ ಈ ರೀತಿಯಾಗಿ ಮಾಡಿರೋದಕ್ಕೆ ನಾವು ಇದನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಈ ಸಮಗ್ರ ವಿಷಯವನ್ನು ನಾವು ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆಜಿಯವರ ಗಮನಕ್ಕೆ ತರಲು ಇಚ್ಛಿಸಿರುತ್ತೇವೆ.